ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ಅಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಯಾವ ವಿಚಾರ ಅಂತಂದರೆ, ನಾಳೆ ಕುಮಾರ ಷಷ್ಠಿ. ಗಂಡು ಮಕ್ಕಳಿರೋಂಥವ್ರು ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತಂದರೆ ಗಂಡು ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಒಂದು ಹಣಕಾಸು ಮತ್ತು ಆರೋಗ್ಯ ಮತ್ತು ಇನ್ನೂ ಯಾವುದೇ ರೀತಿ ಶತ್ರುಬಾಧೆ ಯಾವುದು ಕೂಡ ಆಗೋದಿಲ್ಲ. ಅದು ಯಾವ ತಂತ್ರ ಅಂತ. ಮತ್ತು ಇನ್ನೊಂದೇನಂತಂದರೆ, ಗಂಡಾಂತರವಿತ್ತು ಅಂತ ತಪ್ಪು ಹೋಗ್ಬಿಡ್ತದೆ ಈ ಒಂದು ತಂತ್ರವನ್ನು ಮಾಡಿ. ಯಾವ ತಂತ್ರ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಾಲೋನ ಮಾಡ್ಕೊಳ್ಳಿ ಅಂತಲ್ಲ. ನೋಡಿ, ನಾಳೆ ಏನಂತಂದರೆ ವಿಶೇಷವಾಗಿ ಕುಮಾರ ಷಷ್ಠಿ. ಈ ಕುಮಾರ ಷಷ್ಠಿ ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಆರಾಧನೆ. ಷಷ್ಠಿ ದಿನ ನೀವೇನು ಮಾಡಬೇಕು ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಆರಾಧನೆ ಮಾಡಿಬಿಡ್ತು ಅಂತಂದರೆ, ಆರಾಧನೆ ಅಂದರೆ ಏನು? ದೇವಸ್ಥಾನಕ್ಕೆ ಹೋಗುವಂಥದ್ದು, ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರವನ್ನು ಓದುವಂಥದ್ದು, ಸು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಭಕ್ತಿಗೀತೆಗಳನ್ನು ಕೇಳುವಂಥದ್ದು, ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಮಂಗಳಾರತಿ ಮಾಡುವಂಥದ್ದು, ಪೂಜೆ ಮಾಡೋದು, ಅಭಿಷೇಕ ಮಾಡುವಂಥದ್ದು, ಇದೆಲ್ಲವೂ ಕೂಡ ಆರಾಧನೆ ಆಗತ್ತೆ. ನೀವು ಯಾವುದೂ ಮಾಡೋಕ್ಕಾಗಿಲ್ಲ ಅಂತಂದರೆ ಹೋಗಿ ಸುಬ್ರಹ್ಮಣ್ಯ ಸ್ವಾಮಿ ಒಂದು ದರ್ಶನವನ್ನು ಮಾಡ್ಕೊಂಡು ಬಂದರೂ ಕೂಡ ಅದು ಅದ್ಭುತವಾಗಿ ಕೆಲಸ ಆಗುತ್ತೆ. ಈ ಸುಬ್ರಹ್ಮಣ್ಯ ಸ್ವಾಮಿಯ ನೀವು ದರ್ಶನ ಮಾಡಬೇಕು ಅಂತಂದರೆ ನೀವು ಏನು ಮಾಡಬೇಕು? ಮೊಟ್ಟ ಮೊದಲದಾಗಿ ನವಿಲುಗರಿಯನ್ನು, ಅದ್ಭುತವಾದ ನೋಡಿ, ನವಿಲುಗರಿಯನ್ನು ನೀವೇನು ಮಾಡಿ, ದೇವ್ರ ಮನೇಲಿ ಒಂದು ಇದನ್ನು ಇಟ್ಬಿಟ್ಟು ನೀವು ಪೂಜೆ ಮಾಡಿ. ಒಂದು ಲೋಟ, ಲೋಟದೊಳಗಡೆ ಅಕ್ಕಿ, ಅಕ್ಕಿಗೆ ನವಿಲುಗರಿ ಉಷ್ಟುದ್ದ ಇರುತ್ತೆ, ಅದನ್ನು ಕಟ್ ಮಾಡಿ ಅಷ್ಟು ಮಾತ್ರ ಸಿಕ್ಸ್ ಸಿಕ್ಸ್ಬಿಟ್ಟು ನೀವು ಪೂಜೆ ಮಾಡಿ. ಕುಮಾರ ಷಷ್ಠಿ ದಿನ ಒಳ್ಳೆಯದಾಗುತ್ತೆ. ಜೊತೆಗೆ ಮಕ್ಕಳಿಗೆ ಸಮಸ್ಯೆ ಆಗಬಾರ್ದು. ಗಂಡು ಮಕ್ಕಳಿರುವಂಥವ್ರು ಗಂಡಾಂತರ ಇದ್ದರೆ ತಪ್ಪು ಕೊಟ್ಟ ಹೊಟ್ಟೋಗ್ಬಿಡ್ತದೆ. ಏನೋ ಬಿದ್ದು ಆಕ್ಸಿಡೆಂಟ್ ಮಾಡ್ಕೋತಾ ಇರ್ತಾರೆ, ಇನ್ಯಾರೋ ಶತ್ರುಬಾಧೆಯಿಂದ ಒಡೆಯೋದು ಬೈಯೋದು ನಿಮ್ಮ ಮಕ್ಕಳಿಗೆ, ಗಂಡು ಮಕ್ಕಳಿಗೆ. ಜೊತೆಗೆ ಇನ್ನೊಂದು ಏನು ಅಂತ ಅಂದರೆ, ಅವ್ರ ಹಣಕಾಸಿನ ಸಮಸ್ಯೆ ಆಗಬಾರ್ದು. ಯಾವುದು ಎಲ್ಲೆಲ್ಲೋ ದುಡ್ಡು ಬಂದು ದುಡ್ಡಿರುತ್ತೆ, ಎಲ್ಲೆಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಆದರೆ ಈ ಒಂದು ಅದ್ಭುತವಾದಂಥ ಒಂದು ವಸ್ತು, ಈ ಒಂದು ಅದ್ಭುತವಾದಂಥ ಒಂದು ತಂತ್ರ ಆ ಒಂದು ಗಂಡಾಂತರವನ್ನು ಸಂಪೂರ್ಣವಾಗಿ ನಿವಾರಣೆ ಮಾತ್ರ ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ನೋಡಿ, ಗಂಡು ಮಕ್ಕಳು ಇರುವಂಥವ್ರು ಏನು ಅಂತಂದರೆ, ಈ ಗಂಡು ಮಕ್ಕಳು ಸ್ವಲ್ಪ ಏಜಿಗೆ ಬರ್ತಿದ್ದಂಗೆ ಮಾತು ಕೇಳಲ್ಲ ತಂದೆ ತಾಯಿಗಳ ಮಾತು. ತಂದೆ ತಾಯಿಗಳು ಏನಕ್ಕೆ ಹೇಳ್ತಾರೆ ಅಂತ ಹುಷಾರಾಗಿರೋದಕ್ಕೆ, ಕೇರ್ಫುಲ್ ಆಗಿರೋದಕ್ಕೆ, ತೊಂದರೆ ಆಗದೇ ಇರಲಿ ಅಂತ ಬುದ್ಧಿ ಹೇಳ್ತಾ ಇರ್ತಾರೆ. ಆದರೆ ಅವ್ರ ಕಿವಿಗೆ ಕೇಳಿಸ್ಕೊಳ್ಳ, ಏ ಹೋಗಮ್ಮ ನಿಂದಿದ್ದಿದ್ದೆ ಪುರಾಣ ಅಂತ ಹೇಳ್ತಾರೆ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಿದೆ, ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಸಾಲದವರು ಹಿಂಸೆ ಕೊಡ್ತಾರೆ, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಿದ್ದಾರೆ, ಕೇಸ್ ಹಾಕ್ತೀನಿ ಅಂತಾರೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಗುರು ಗುರುಗಳೇ, ರಿಲೇಟಿವ್ಸ್ ಹತ್ರನೇ ಸಾಲ ಮಾಡಿಬಿಟ್ಟಿದ್ದೀನಿ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ.
ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟ ಸಹ ಕೆಲಸ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತ ಕೂಡ ನಡೆಯುತ್ತೆ. ಜೊತೆಗೆ ಇನ್ನೊಂದೇನಂತಂದರೆ ಆರು ತಿಂಗಳಲ್ಲಿ ಅದು ಎಂಥದ್ದೇ ನಿಮ್ಮ ಸಾಲ ಸೋಲಗಳಿತ್ತು ಅಂತ ನಿವಾರಣೆ. ಸೈಟ್ ತಗೊಂಡು ಸೈಟ್ ತಗೊಬಿಡ್ತೀರಾ, ಮನೆ ಕಟ್ಟಿಲ್ಲ ಅಂತ ಮನೆ ಕಟ್ಬಿಡ್ತೀರಾ ನೀವು. ಅಲ್ಲ, ಈ ಒಂದು ವಿಶೇಷವಾದ ರಥಸಪ್ತಮಿ ಅದನ್ನೇ ನೀವು ತಗೊಂಡದ್ದು ಪ್ರತಿಷ್ಠಾಪನೆ ಮಾಡ್ತು ಅಂತಂದರೆ ಈ ಯಂತ್ರ ಹತ್ತರಷ್ಟು ಪವರ್ ಆಗುತ್ತೆ ನಿಮಗೆ. ಬೇಗ ಒನ್ ಇಂಟು ಟೆನ್ ಹತ್ತು ಯಂತ್ರ ಇಟ್ಟು ನೀವು ಪೂಜೆ ಮಾಡಿದ್ರೆ ಎಷ್ಟು ಪವರ್ಫುಲ್ ಆಗುತ್ತೋ ಅಷ್ಟು ಪವರ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡ್ದೇ ಈ ಒಂದು ಅಷ್ಟಲಕ್ಷ್ಮಿ ಯಾರ್ಯಾರು ತೆಗೆದುಕೊಂಡಿಲ್ಲ ಅವರು ಈ ರಥಸಪ್ತಮಿ ದಿನ ಮುಂಚಿತವಾಗಿ ತೆಗೆದುಕೊಂಡು ಆ ರಥಸಪ್ತಮಿ ದಿನ ಇದನ್ನ ಇಟ್ಟು ಪೂಜೆ ಮಾಡಿ. ಜೊತೆಗೆ ಯಾರು ಈ ರಥಸಪ್ತಮಿ ದಿನ ರಥಸಪ್ತಮಿ ಒಳಗೆ ನೀವು ತಗೋತಿದ್ರೋ ಅವ್ರಿಗೆ ಕರಂಗಾಳಿ ಮಾಲೆಯನ್ನು ಉಚಿತವಾಗಿ ಕೊಡ್ತೀವಿ ಅಂತಲ್ಲ. ಇದು ವಿಶೇಷವಾಗಿ ಸರ್ಟಿಫೈಡ್ ಮತ್ತು ಒರಿಜಿನಲ್ ಸರ್ಟಿಫಿಕೇ ಸರ್ಟಿಫಿಕೇಟ್ ಇರುವಂಥದ್ದು ಉಚಿತವಾಗಿ ಕೊಡ್ತೀವಿ. ಈ ಸಪ್ರೇಟಾಗಿ ತೊಗೋತೀನಿ ಎರಡು ಸಾವಿರ ಮೂರು ಸಾವಿರ. ಇದು ಜಪ ಮಾಡಿ ಸಿದ್ಧಿ ಮಾಡಿರೋಂಥ, ನಾನೇ ನನ್ನ ಕೈಯಾರೆ ಜಪ ಮಾಡಿ ಪ್ರತಿಯೊಂದು ಮಾಲೆಯನ್ನು ಸಿದ್ಧಿ ಮಾಡಿಟ್ಟಿರುವಂಥದ್ದು ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ತಂದೆ ತಾಯಿಗಳ ಮಾತನ್ನು ಕೇಳೋದೇ ಇಲ್ಲ. ಯಾಕೆ ಈ ರೀತಿ ಆಗತ್ತೆ ಅಂತಂದರೆ ಸರ್ಪದೋಷವೂ ಕೂಡ ಒಂದು ಕಾರಣ. ಮಕ್ಕಳಿಗೆ ಸರ್ಪದೋಷ ಇತ್ತು, ಜಾತಕದಲ್ಲೇ ಇರುತ್ತೆ, ಅವರು ತಂದೆ ತಾಯಿ ಮಾತನ್ನು ಕೇಳಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ ಸದಾ ಸುಬ್ರಹ್ಮಣ್ಯ ಸ್ವಾಮಿ ಒಂದು ಆರಾಧನೆ ಮಂಗಳವಾರದ ದಿನ ಮಾಡ್ತು ಅಂತಂದರೆ ಮಕ್ಕಳು ಹೇಳಿದ ಮಾತನ್ನು ಒಂದು ಕೇಳ್ತಾರೆ. ಗೊತ್ತಾಯ್ತಲ್ಲ? ನೋಡಿ, ಈ ನಾಳೆ ಒಂದು ಕುಮಾರ ಷಷ್ಠಿ ಇರೋದ್ರಿಂದ, ಕುಮಾರ ಹೆಸರಲ್ಲೇ ಇದು ಕುಮಾರ ಅಂತ ಮಕ್ಕಳು, ಗಂಡು ಮಕ್ಕಳು, ನೀವೇನು ಮಾಡಬೇಕು ಅಂತಂದರೆ ನೀವು ವಿಶೇಷವಾಗಿ ಒಂದು ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪವನ್ನು ಏನು ಮಾಡಬೇಕು ಅಂತಂದರೆ ನೋಡಿ, ಎಡ ಹಸ್ತದ ಮೇಲೆ ಬಲಹಸ್ತವನ್ನು ಇಡಬೇಕು, ಗೊತ್ತಲ್ಲ? ಬಲಹಸ್ತವನ್ನು ಇಟ್ಟು ನೀವು ಈ ನೀವು ಇದ್ರ ಕೈ ಕೈ ಕೈಗಳು ಓಂ ಅಂತ ಬರ್ಕೋಬೇಕು. ಓಂ ಅಂತ ಬರ್ಕೊಂಡು ನೋಡಿ, ಇದು ಸ್ವಸ್ತಿಕ್ಕು. ಇದು ಎಂಥ ಪವರ್ಫುಲ್ ಸ್ವಸ್ತಿಕ್ಕು ಅಂತಂದರೆ ನೋಡಿ, ಮನೆಯ ಒಳಗಡೆ ಹಾಕ್ತು ಅಂತಂದರೆ ಏನು ಹೇಳಿ, ಮನೆಯ ಒಳಗಡೆ ಇದನ್ನು ಹಾಕ್ತು ಅಂತಂದರೆ ಮನೆ ಒಳಗಡೆ ಇರೋಂಥ ದೋಷ ಎಲ್ಲ ಹೊರಟೋಗ್ಬಿಡುತ್ತೆ. ಮನೆಯ ಆಚೆ ಕಡೆ ನೀವು ಬಾಗಿಲ ಮೇಲೆ ಹಾಕ್ತಂದರೆ ಯಾವ ಒಂದು ದುಷ್ಟಶಕ್ತಿಗಳು ಕೂಡ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ಇದು ನಮ್ಮ ಹತ್ರ ಸಿಗುತ್ತೆ ನೋಡಿ. ಇದರಲ್ಲಿ ಪಿರಮಿಡ್ ಪಿರಮಿಡ್ ಇದೆ, ಇದರಲ್ಲಿ ಇದು ಚೂ ಶಾರ್ಪ್ ಆಗುತ್ತೆ, ಎಲ್ಲ ಪಿರಮಿಡ್ ಇದೆ ನೋಡಿ. ಎಷ್ಟು ಪಿರಮಿಡ್ ಇದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ನೋಡಿ, ಹನ್ನೆರಡು ಗೊತ್ತಲ್ಲ. ಇಲ್ಲೂ ಹನ್ನೆರಡು, ಇಲ್ಲೂ ಹನ್ನೆರಡು, ಇಲ್ಲೂ ಹನ್ನೆರಡು, ಇಲ್ಲೂ ಹನ್ನೆರಡು, ಈ ಥರ ಇದೆಲ್ಲ ವೆರಿ ಪವರ್ಫುಲ್ಲು. ಇಂಥ ವಸ್ತುನ ನೀವು ನೀವೇನು ಮಾಡಬೇಕು ಅಂತಂದರೆ ಇದನ್ನು ತೆಗೆದು ಮನೇಲಿ ಇಟ್ಕೋಬೇಕು. ಇಟ್ಕೊಂಡು ನೀವು ಹಸ್ತದ ಮೇಲೆ ಹಿಂಗೆ ಇಟ್ಕೋಬೇಕು. ಹಸ್ತದ ಮೇಲೆ ಹಿಂಗೆ ಇಟ್ಕೊಂಡು ನೀವೇನು ಮಾಡಬೇಕು, ನಿಮ್ಮ ಮಗನ ಹೆಸರನ್ನು ಒಂದು ಚೀಟಿಲಿ ಬರಬೇಕು. ಚೀಟಿಲಿ ಬರೆದು ಅದರ ಮೇಲೆ ಹಿಂಗೆ ಇಟ್ಕೋಬೇಕು.
ಓಂ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ ಅಂತ ನಲವತ್ತೆಂಟು ಬಾರಿ ಜಪ ಮಾಡಬೇಕು. ಏನಂತ ಜಪ ಮಾಡೋ? ನಮ್ಮ ಮಗನಿಗೆ ಹಣಕಾಸಿನ ಸಮಸ್ಯೆ ಆಗಬಾರ್ದು, ನಮ್ಮ ಮಗನಿಗೆ ಆರೋಗ್ಯದ ಸಮಸ್ಯೆ ಆಗಬಾರ್ದು, ನಮ್ಮ ಮಗನಿಗೆ ಶತ್ರುಬಾಧೆ ನಿವಾರಣೆ ಆಗಬೇಕು, ನಮ್ಮ ಮಗನಿಗೆ ಗಂಡಾಂತರವಿತ್ತು ಅಂತಂದರೆ, ಕಂಟಕವಿತ್ತು ಅಂತಂದರೆ ಹೊರಟೋಗ್ಬೇಕು ಅಂತ ಅಂದ್ಬಿಟ್ಟು ಇದನ್ನು ಇಟ್ಕೊಂಡು ಸಂಕಲ್ಪ ಮಾಡಿ. ಆಮೇಲೆ ಆ ಚೀಟಿನ ಗಿಡಕ್ಕೆ ಹಾಕಿ ಇದನ್ನು ಭಕ್ತಿಯಿಂದ ಕಣ್ಣು ಹೊತ್ಕೊಂಡು ಒಂದು ಕಡೆ ಇಡಿ. ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂತಹ ಒಂದು ಅದ್ಭುತವಾದಂಥ ಒಂದು ತಂತ್ರ, ಗೊತ್ತಲ್ಲ. ಅದನ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಜೊತೆಗೆ ಇದನ್ನು ನೀವೇನು ಮಾಡಬೇಕು, ಅಕಸ್ಮಾತ್ ನಿಮಗೆ ಸ್ವಸ್ತಿಗೆ ಸಿಕ್ಕಿಲ್ಲ ಅಂತ ನಮ್ಮ ಅಷ್ಟಲಕ್ಷ್ಮಿ ಯಂತ್ರ ಇದೆಯಲ್ಲ, ಆ ಅಷ್ಟಲಕ್ಷ್ಮಿ ಯಂತ್ರವನ್ನು ಹಂಗೆ ಇಟ್ಬಿಟ್ಟು ಭಕ್ತಿಯಿಂದ, ಶ್ರದ್ಧೆಯಿಂದ, ಗೌರವದಿಂದ ನೀವು ಆ ಅಷ್ಟಲಕ್ಷ್ಮಿ ಯಂತ್ರನೇ ಇಟ್ಕೊಂಡು ನೀವು ಸಂಕಲ್ಪ ಮಾಡಿಬಿಡಿ ಸಾಕು, ಗೊತ್ತಲ್ಲ. ಒಂದು ಚೀಟಿ ಬರೆದ ಅದ್ರ ಮೇಲೆ ಅಷ್ಟಲಕ್ಷ್ಮಿ ಯಂತ್ರವನ್ನು ಅದ್ರ ಮೇಲೆ ಇಟ್ಬಿಟ್ಟು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಅದು ಮಾಡಿ ಫಸ್ಟ್ ಕ್ಲಾಸ್ ಆಗುತ್ತೆ, ಚೆನ್ನಾಗಾಗುತ್ತೆ. ಯಾವುದೇ ರೀತಿಯಂಥ ಒಂದು ಸಮಸ್ಯೆಗಳು ಕೂಡ ನಿಮಗೆ ಆಗೋದಿಲ್ಲ. ನಿಮ್ಮ ಮಕ್ಕಳಿಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಮತ್ತು ಯಾರ್ಯಾರಿಗೆ ನಿಮ್ಮ ಮಕ್ಕಳು ಒಳ್ಳೇದಾಗಬೇಕು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಓಂ ಐಶ್ವರ್ಯ ಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಇನ್ನಷ್ಟು ವಿಚಾರ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.